ನಮಸ್ತೆ ವೀಕ್ಷಕರೇ, ಜೆ ಬಿ ಎಂ ಕಿಚನ್ ಫುಡ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ದಯವಿಟ್ಟು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈಗ ಮೊದಲಿಗೆ ನಾನು
ನಾವು ಹಾಕೋ ಹೊಸ ಹೊಸ ರೆಸಿಪಿಗಳನ್ನು ನೋಡೋದ್ರಿಂದ ನಮಗೆ ನೀವು ಪ್ರೋತ್ಸಾಹಿಸಿದಂತಾಗುತ್ತೆ, ಹಾಗೆ ನಮಗೆ ಹೊಸ ಹೊಸ ರೆಸಿಪಿಗಳನ್ನು ಮಾಡೋದಕ್ಕೆ ಸ್ಫೂರ್ತಿ ಸಿಕ್ಕಂತಾಗುತ್ತೆ. ಜೈ ಕರ್ನಾಟಕ ಮಾತೆ.
ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಶೇಂಗಾ ಚಟ್ನಿ ಮಾಡೋ ವಿಧಾನನ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲಿಗೆ ಶೇಂಗಾ, ಜೀರಿಗೆ, ಅಚ್ಚ ಖಾರದ ಪುಡಿ, ಬೆಳ್ಳುಳ್ಳಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಸ್ಟವ್ ಮೇಲೆ ಹಂಚನ್ನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಾಯಕ್ಕೆ ಬಿಡೋಣ, ಒಂದು ಎರಡು ನಿಮಿಷ ಮೂರು ನಿಮಿಷ ಕಾಯಕ್ಕೆ ಬಿಟ್ಟು ಅದಾದ ನಂತರ ನಾವು ಕಡಲೆ ಬೀಜ ಅಥವಾ ಶೇಂಗಾನ ಹಾಕೊಳ್ಳೋಣ. ಹಾಕ್ಕೊಂಡು ನೀಟಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳೋಣ. ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು, ಇದನ್ನ ರೋಸ್ಟ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಇದು ಫ್ರೈ ಆಗಬೇಕಷ್ಟೆ. ನೋಡಿ, ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಫ್ರೈ ಆದ ನಂತರ ಸಿಪ್ಪೆನ ನೀಟಾಗಿ ತಕ್ಕೊಂಡು ಇಟ್ಕೋಬೇಕು. ತಕ್ಕೊಂಡು ಇಟ್ಕೊಂಡು ಒಂದು ಹದಿನೈದು ಇಪ್ಪತ್ತು ನಿಮಿಷ ತಣ್ಣಕ್ಕಾಗಕ್ಕೆ ಬಿಟ್ಬಿಡ್ಬೇಕು. ಫುಲ್ ತಣ್ಣಕ್ಕಾಗಬೇಕು, ಬಿಸಿ ಇರಬಾರ್ದು ಯಾವುದೇ ಕಾರಣಕ್ಕೂ. ಬಿಸಿ ಇದ್ದರೆ ಹಿಟ್ಟಿಟ್ಟು ಥರ ಆಗ್ಬಿಡುತ್ತೆ, ಉದ್ರುದ್ರ ಆಗಲ್ಲ ಅದು. ತಣ್ಣಕ್ಕಾದ್ಮೇಲೆ ರುಬ್ಬಿದ್ರೆ ಉದ್ರುದ್ರಾಗಿರುತ್ತೆ, ಚಟ್ನಿ ಪೌಡ್ರ್ ಥರನೇ ನೀಟಾಗಿರುತ್ತೆ. ಮತ್ತು ನಾವು ದೋಸೆ ಮೇಲೆ ಹಾಕ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಟೈಮ್ ನಿಮಗೆ ಆಲ್ರೆಡಿ ಹೇಳಿದ್ದೆ, ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ಶೇಂಗಾ ಚಟ್ನಿ ಮಾಡೋ ವಿಧಾನನ ತಿಳಿಸ್ತೀನಿ ಅಂತ. ಈಗ ನೋಡಿ ಆಗಿದೆ. ನಾನು ಸಿಪ್ಪೆನ ತಕ್ಕೊಂಡು ನೀಟಾಗಿ ಒಂದು ಬೌಲಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸುಲ್ದಿರೋ ಬೆಳ್ಳುಳ್ಳಿ ಸಿಪ್ಪೆ ಸುಲ್ದಿದ್ದೀನಿ ನೋಡಿ, ಇಟ್ಕೊಂಡಿದ್ದೀನಿ ಬೆಳ್ಳುಳ್ಳಿನ ನೀಟಾಗಿ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂದರೆ ಉದ್ರುದ್ರಾಗಬೇಕು ಚಟ್ನಿ ಪೌಡ್ರ್ ಮಾಡಿದ್ರೆ. ಇದನ್ನು ಇವಾಗ ನಾನು ಮಿಕ್ಸಿ ಜಾರ್ಗೆ ಹಾಕೋತೀನಿ. ನೀಟಾಗಿ ರುಬ್ಕೊಳ್ಳೋಣ. ಸ್ವಲ್ಪ ಜೀರಿಗೆನೂ ಹಾಕ್ಕೊಂಡಿದ್ದೀನಿ, ಇಲ್ಲಿ ಉಪ್ಪನ್ನು ಸಹ ಸೇರಿಸಿದ್ದೀನಿ ನೋಡ್ಕೊಳ್ಳಿ. ಖಾರದ ಪುಡಿ ಒಂದೆರಡು ಸ್ಪೂನಷ್ಟು ಖಾರದ ಪೌಡ್ರು, ನಿಮಗೆ ಎಷ್ಟು ಖಾರ ಬೇಕೋ ಅದ್ರ ಮೇಲೆ ನೀವು ಹಾಕೋಬೋದು. ಈಗ ರುಬ್ಬಿದ್ದೀನಿ ನೋಡಿ, ಶೇಂಗಾ ಚಟ್ನಿ ರೆಡಿಯಾಗಿದೆ. ಇದನ್ನು ಸಹ ಸ್ವಲ್ಪ ತಣ್ಣಕ್ಕೆ ಮಾಡಕ್ಕೆ ಬಿಡೋಣ. ತಣ್ಣಕ್ಕಾದ್ಮೇಲೆ ಪೂರ್ತಿ ಪೌಡ್ರ್ ಪೌಡ್ರ್ ಥರ ಆಗುತ್ತೆ ಇದು. ನೋಡಿ, ಶೇಂಗಾ ಚಟ್ನಿ ಆಲ್ರೆಡಿ ರೆಡಿಯಾಗಿದೆ, ಸೂಪರ್ ಆಗಿರುತ್ತೆ. ನೀವು ಮಾಡ್ಕೊಂಡು ಒಂದ್ಸತಿ ಅನ್ನದ ಜೊತೆ, ಬಿಸಿ ಬಿಸಿ ಅನ್ನದ ಜೊತೆ ಸೈಡಿಗೆ ಮೊಸರಿಟ್ಕೊಂಡು ತಿನ್ನಿ, ವಾವ್ ಅಂತೀರ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸತಿ ಮಾಡಿ ಫ್ರೆಂಡ್ಸ್ ಎಲ್ಲರೂ. ದೋಸೆ ಮೇಲೂ ಅಷ್ಟೇ ಹಾಕೊಂಡು ತಿನ್ಬೋದು. ತುಪ್ಪ ಇದನ್ನ ಹಾಕೊಂಡು ಆಲೂಗಡ್ಡೆ ಪಲ್ಯ ಚಟ್ನಿ ಇಟ್ಕೊಂಡು ತಿಂತಿದ್ರೆ ವಾವ್, ಸೂಪರ್ ಕಾಂಬಿನೇಷನ್.
ಇದನ್ನು ನೀವು ಮಾಡಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ, ನಮಗೆ ಎಂಕರೇಜ್ ಮಾಡಿ. ಇನ್ನೂ ಹೊಸ ಹೊಸ ರೆಸಿಪಿನ ನಾನು ಹಾಕ್ಬೋದು. ನಮಗೆ ನಿಮ್ಮ ಎಂಕರೇಜ್ ತುಂಬಾ ಇಂಪಾರ್ಟೆಂಟು. ಧನ್ಯವಾದಗಳು ವೀಕ್ಷಕರೇ.